ಹಾಸನಾಂಬೆಯ ಗರ್ಭಗುಡಿ ತೆರೆಯೋದಕ್ಕೆ ಕ್ಷಣಗಣನೆ. ಗರ್ಭಗುಡಿಯ ಮುಖ್ಯದ್ವಾರಕ್ಕೆ ಪೂಜೆ ಪ್ರಾರಂಭವಾಗಿದೆ. ಅಕ್ಟೋಬರ್ 23ರವರೆಗೆ ಹಾಸನಾಂಬೆಯ ದರ್ಶನ. ನಾಳೆಯಿಂದ 22ನೇ ತಾರೀಕಿನವರೆಗೆ ಸಾರ್ವಜನಿಕರಿಗೆ ದರ್ಶನ ಅವಕಾಶ ಇರುತ್ತೆ. ಅರ್ಚಕರಿಂದ ಮಂತ್ರಘೋಷಗಳೊಂದಿಗೆ ಪೂಜೆ. ದೇವಾಲಯಕ್ಕೆ ಅಮ್ಮನವರ ಒಡವೆಗಳು ರವಾನೆ. ಪ್ರಧಾನ ಅರ್ಚಕ ನಾಗರಾಜ್ ನೇತೃತ್ವದಲ್ಲಿ ಪೂಜೆ ನಡೀಲಿಕ್ಕಿದೆ. ಸೊ ಇವತ್ತಿನಿಂದ ಹಾಸನಾಂಬ ದೇವಸ್ಥಾನ ದ್ವಾರ ಓಪನ್ ಆಗ್ಲಿಕ್ಕಿದೆ. ಹಾಸನಾಂಬ ದೇಗುಲಕ್ಕೆ ಕೃಷ್ಣ ಬೈರೇಗೌಡ ಆಗಮಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಶಾಸಕ ಸಂಸದರು ಸಾಥ್ ನೀಡ್ತಾ ಇದ್ದಾರೆ. ಹಾಸನಾಂಬೆಯ ದರ್ಶನಕ್ಕೆ ಭಕ್ತಗಣ ಕಾದು ಕುಳಿತಿದೆ. ಹಾಸನಾಂಬೆ ದೇಗುಲಕ್ಕೆ ಕೃಷ್ಣ ಬೈರೇಗೌಡರು ಕೂಡ ಆಗಮಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಶಾಸಕ ಸಂಸದರು ಸಾಥ್ ನೀಡಿದ್ದಾರೆ.
ಹಾಸನಾಂಬೆ ಗರ್ಭಗುಡಿ ಬಾಗಿಲು ತೆರೆಯಲು ಇನ್ನೇನು ಕ್ಷಣಗಣನೆ ಆರಂಭ ಆಗ್ತಾ ಇರುವಂತದ್ದು. ಈಗ ನಮ್ ಜೊತೆ Hasanamba devi ಪ್ರಧಾನ ಅರ್ಚಕರಾದ ನಾಗರಾಜ್ ಅವರು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹೇಳಿ ಗುರುಗಳೇ, ಇವತ್ತು ಏನೆಲ್ಲ ಪೂಜಾ ವಿಧಿವಿಧಾನ ಇರುತ್ತೆ ಮತ್ತೆ ಯಾವ ರೀತಿ, ಮತ್ತೆ ಸಾರ್ವಜನಿಕ ದರ್ಶನಕ್ಕೆ ಇವತ್ತು ಅವಕಾಶ ಇಲ್ಲ, ಇದನ್ನ ಯಾಕೆ ಅಂತ ಒಂದು ಭಕ್ತರಿಗೆ ತಿಳಿಸ್ಬೋದಾ? ಇಲ್ಲ?
ಪ್ರತಿ ವರ್ಷದಂತೆ ಈ ವರ್ಷ ಮಧ್ಯಾಹ್ನ 12 ಗಂಟೆ ಬಾಗಿಲು ತೆಗೆಯುತ್ತೆ. ಮುಖ್ಯ ಅತಿಥಿಗಳು ಮಾತ್ರ ಆಗಮಿಸ್ತಾರೆ ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತ ಇದೆ. ಸಾರ್ವಜನಿಕ ದರ್ಶನ ಇರೋದಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಇವತ್ತಿನ ದಿನ ಸ್ವಚ್ಛತಾ ಕಾರ್ಯಗಳೆಲ್ಲ ನಡಿಬೇಕು ಮತ್ತೆ ಸಾರ್ವಜನಿಕರು ಎಲ್ಲರೂ ಇಲ್ಲಿ ಬಂತು ಅಂತ ಹೇಳಿದ್ರೆ ಸ್ವಚ್ಛತಾ ಕಾರ್ಯಗಳಿಗೆ ಅಡ್ಡಿ ಆಗುತ್ತೆ. ಮತ್ತೆ ಮುಂದಿನ ಕಾರ್ಯಕ್ರಮಗಳಿಗೆಲ್ಲ ಏನು ಅಡ್ಡಿ ಆಗಬಾರ್ದು ಅನ್ನೋ ದೃಷ್ಟಿನಲ್ಲಿ ಮೊದಲನೇ ದಿನ ಮತ್ತು ಕೊನೆಯ ದಿನ ಸಾರ್ವಜನಿಕರಿಗೆ ಅವಕಾಶ ಇಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀವಿ.
ಪೂಜೆ ಎಲ್ಲ ಏನಿರುತ್ತೆ ಇವತ್ತು?
ಅಲ್ಲ, ಪೂಜೆ ಏನಿರ್ತೈತೆ ಅದನ್ನೆಲ್ಲ ಇದು ಮಾಡಾಗಿಲ್ಲ.
ಅಂದ್ರೆ
ನಮ್ಮ ಸಾಂಪ್ರದಾಯಿಕ ಪದ್ಧತಿಗಳು ಏನ್ ಇದಿದೆ, ಹಿಂದಿನಿಂದ ಏನ್ ಬಂದಿದೆ, ನಮ್ಮ ತಾತ ಮುತ್ತಾತ ಅವ್ರ ಮುತ್ತಾತ ಅವ್ರದಲ್ಲಿ ಸಾಂಪ್ರದಾಯಿಕವಾಗಿ ನಮ್ಮ ವಂಶ ಪರಂಪರೆ ಏನ್ ಪೂಜೆ ಬಂದಿದೆ ಅದನ್ನು ವಿಧಿವತ್ತಾಗಿ ಶ್ರದ್ಧಾ ಭಕ್ತಿಯಿಂದ ನಾವು ಮಾಡ್ಕೊಂಡು ಹೋಗೋ ಕರ್ತವ್ಯ ನಮ್ದು. ಅದೇ ರೀತಿ ಶ್ರದ್ಧಾ ಭಕ್ತಿಯಿಂದ ಆ ಕಾರ್ಯಕ್ರಮಗಳಲ್ಲಿ ನಾವು ಪೂರ್ತಿ ಶಿರಸಾ ವಹಿಸಿ ಕೆಲಸ ಮಾಡ್ತೀವಿ.
ಈ ಒಡವೆಗೆ ಈಗ ಇವತ್ತು ವಿಶ್ವರೂಪ ಇರುತ್ತೆ ಅನ್ನುವಂಥದ್ದು, ಇದ್ರನ್ನ ಯಾವ
ವಿಶ್ವರೂಪ ಅನ್ನೋದು ದಯವಿಟ್ಟು ವಿಶ್ವರೂಪ ಅನ್ನೋದು ಎಲ್ಲೂ ಇಲ್ಲ, ನೀವು ಸುಮ್ಮನೆ ಹೇಳ್ತಾ ಇದ್ದೀರಾ. ವಿಶ್ವರೂಪ ದರ್ಶನ ಅಂದ್ರೆ ಕೃಷ್ಣ ಕೃಷ್ಣ ಗೀತೆಯಲ್ಲಿ ಕೃಷ್ಣ ಬಂದಿದ್ರೆ ಅಷ್ಟೇ.
ಮತ್ತೆ ಇಲ್ಲಿ ಆ ರೀತಿ ಒಂದು ಹೇಳ್ದಂಥದ್ದು ಅದು
ಇಲ್ಲ, ಅವೆಲ್ಲ ತಪ್ಪು. ಅದು ಯಾರ್ಯಾರು ತಪ್ಪು ತಿಳುವಳಿಕೆ ಎಲ್ಲ ಮಾತಾಡ್ತಾ ಇರೋದು. ದಯವಿಟ್ಟು ಆ ರೀತಿ ಯಾರು ಮಾತಾಡಕ್ ಹೋಗ್ಬೇಡಿ.
ಒಡವೆ ಎಲ್ಲ ಇವತ್ತು ನೈಟ್ ಹಾಕೋದ ದೇವಿಗೆ.
ಇವತ್ತು ರಾತ್ರಿ ಎಲ್ಲ ಆ ವಸ್ತ್ರ ಮತ್ತೆ ಆಭರಣಗಳೆಲ್ಲ ಅಲಂಕಾರ ಆಗುತ್ತೆ ಇವತ್ತು ರಾತ್ರಿ. ಅವೆಲ್ಲಾನು ನಾವು ಸಿದ್ಧತೆ ಮಾಡ್ಕೊಳ್ಳೋಕ್ಕೋಸ್ಕರನೇ ಇವತ್ತು ಮಧ್ಯಾಹ್ನ ಸ್ವಚ್ಛತಾ ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಯಾರಿಗೂ ಬರೋಕೆ ಅವಕಾಶ ಇರೋದಿಲ್ಲ. ಈಗ ಅತಿಥಿಗಳು ಬರ್ತಾರೆ ಒಂದು ಅರ್ಧ ಗಂಟೆ, 12 ಗಂಟೆ ಬಾಗಿಲು ಒಂದು 12 ಒಂದು ಅರ್ಧ ಗಂಟೆ ಅವರೆಲ್ಲ ದರ್ಶನ ಮಾಡ್ಕೊಂಡು ತಕ್ಷಣ ಹೊರಟೋಗ್ತಾರೆ.
ನೋಡ್ಬೋದು, ಇದು ಹಾಸನಾಂಬೆ ಪ್ರಧಾನ ಅರ್ಚಕರಾದ ನಾಗರಾಜ್ ಅವರು ನೀಡಿರುವಂತಹ ಒಂದು ಮಾಹಿತಿ. ಇವತ್ತು 12 ಗಂಟೆಯ ನಂತರ ಹಾಸನಾಂಬ ದೇವಿ ಗರ್ಭಗುಡಿ ಬಾಗಿಲನ್ನ ತೆರೆಯುತ್ತೆ. ಇವತ್ತು ಬಾಗಿಲು ತೆರೆಯುವಂತಹ ದಿನ ಆದ್ರಿಂದ ವಿವಿಧ ಪೂಜಾ ಕೈಂಕರ್ಯ ಇರುವ ಕಾರಣ ಇವತ್ತು ಸಾರ್ವಜನಿಕರಿಗೆ ದರ್ಶನ ಇರುವುದಿಲ್ಲ. ಹಾಗೆ ಬಾಗಿಲು ಮುಚ್ಚುವಂತಹ 23ನೇ ತಾರೀಕು ಕೂಡ ಹಾಸನಾಂಬ ದೇವಿ ದರ್ಶನಕ್ಕೆ ಸಾರ್ವಜನಿಕ ದರ್ಶನ ಇರುವುದಿಲ್ಲ. ಅದನ್ನ ಹೊರತುಪಡಿಸಿ ಎಲ್ಲವೂ ದಿನವೂ ಕೂಡ ದೇವಿ ದರ್ಶನಕ್ಕೆ ಅವಕಾಶ ಇರುತ್ತೆ ಅನ್ನುವಂತ ಮಾತನ್ನ ಹೇಳಿರುವಂತದ್ದು. ಖುಷ್ವಂತ್, republic Kannada.
ಹಾಸನಾಂಬೆಯ ಗರ್ಭಗುಡಿ ತೆರೆಯೋದಕ್ಕೆ ಕ್ಷಣಗಣನೆ. ಗರ್ಭಗುಡಿಯ ಮುಖ್ಯದ್ವಾರಕ್ಕೆ ಪೂಜೆ ಪ್ರಾರಂಭವಾಗಿದೆ. ಅಕ್ಟೋಬರ್ 23ರವರೆಗೆ ಹಾಸನಾಂಬೆಯ ದರ್ಶನ. ನಾಳೆಯಿಂದ 22ನೇ ತಾರೀಕಿನವರೆಗೆ ಸಾರ್ವಜನಿಕರಿಗೆ ದರ್ಶನ ಅವಕಾಶ ಇರುತ್ತೆ. ಅರ್ಚಕರಿಂದ ಮಂತ್ರಘೋಷಗಳೊಂದಿಗೆ ಪೂಜೆ. ದೇವಾಲಯಕ್ಕೆ ಅಮ್ಮನವರ ಒಡವೆಗಳು ರವಾನೆ. ಪ್ರಧಾನ ಅರ್ಚಕ ನಾಗರಾಜ್ ನೇತೃತ್ವದಲ್ಲಿ ಪೂಜೆ ನಡೀಲಿಕ್ಕಿದೆ. ಸೊ ಇವತ್ತಿನಿಂದ ಹಾಸನಾಂಬ ದೇವಸ್ಥಾನ ದ್ವಾರ ಓಪನ್ ಆಗ್ಲಿಕ್ಕಿದೆ.
ಹಾಸನಾಂಬ ದೇಗುಲಕ್ಕೆ ಕೃಷ್ಣ ಬೈರೇಗೌಡ ಆಗಮಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಶಾಸಕ ಸಂಸದರು ಸಾಥ್ ನೀಡ್ತಾ ಇದ್ದಾರೆ. ಹಾಸನಾಂಬೆಯ ದರ್ಶನಕ್ಕೆ ಭಕ್ತಗಣ ಕಾದು ಕುಳಿತಿದೆ. ಹಾಸನಾಂಬೆ ದೇಗುಲಕ್ಕೆ ಕೃಷ್ಣ ಬೈರೇಗೌಡರು ಕೂಡ ಆಗಮಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಶಾಸಕ ಸಂಸದರು ಸಾಥ್ ನೀಡಿದ್ದಾರೆ.
ಹಾಸನಾಂಬೆ ಗರ್ಭಗುಡಿ ಬಾಗಿಲು ತೆರೆಯಲು ಇನ್ನೇನು ಕ್ಷಣಗಣನೆ ಆರಂಭ ಆಗ್ತಾ ಇರುವಂತದ್ದು. ಈಗ ನಮ್ ಜೊತೆ ಹಾಸನಾಂಬಾ ದೇವಿ ಪ್ರಧಾನ ಅರ್ಚಕರಾದ ನಾಗರಾಜ್ ಅವರು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹೇಳಿ ಗುರುಗಳೇ, ಇವತ್ತು ಏನೆಲ್ಲ ಪೂಜಾ ವಿಧಿವಿಧಾನ ಇರುತ್ತೆ ಮತ್ತೆ ಯಾವ ರೀತಿ, ಮತ್ತೆ ಸಾರ್ವಜನಿಕ ದರ್ಶನಕ್ಕೆ ಇವತ್ತು ಅವಕಾಶ ಇಲ್ಲ, ಇದನ್ನ ಯಾಕೆ ಅಂತ ಒಂದು ಭಕ್ತರಿಗೆ ತಿಳಿಸ್ಬೋದಾ? ಇಲ್ಲ?
ಪ್ರತಿ ವರ್ಷದಂತೆ ಈ ವರ್ಷ ಮಧ್ಯಾಹ್ನ 12 ಗಂಟೆ ಬಾಗಿಲು ತೆಗೆಯುತ್ತೆ. ಮುಖ್ಯ ಅತಿಥಿಗಳು ಮಾತ್ರ ಆಗಮಿಸ್ತಾರೆ ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತ ಇದೆ. ಸಾರ್ವಜನಿಕ ದರ್ಶನ ಇರೋದಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಇವತ್ತಿನ ದಿನ ಸ್ವಚ್ಛತಾ ಕಾರ್ಯಗಳೆಲ್ಲ ನಡಿಬೇಕು. ಮತ್ತೆ ಸಾರ್ವಜನಿಕರು ಎಲ್ಲರೂ ಇಲ್ಲಿ ಬಂತು ಅಂತ ಹೇಳಿದ್ರೆ ಸ್ವಚ್ಛತಾ ಕಾರ್ಯಗಳಿಗೆ ಅಡ್ಡಿ ಆಗುತ್ತೆ. ಮತ್ತೆ ಮುಂದಿನ ಕಾರ್ಯಕ್ರಮಗಳಿಗೆಲ್ಲ ಏನು ಅಡ್ಡಿ ಆಗಬಾರ್ದು ಅನ್ನೋ ದೃಷ್ಟಿನಲ್ಲಿ ಮೊದಲನೇ ದಿನ ಮತ್ತು ಕೊನೆಯ ದಿನ ಸಾರ್ವಜನಿಕರಿಗೆ ಅವಕಾಶ ಇಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀವಿ.
ಪೂಜೆ ಎಲ್ಲ ಏನಿರುತ್ತೆ ಇವತ್ತು?
ಅಲ್ಲ, ಪೂಜೆ ಏನಿರ್ತದೆ ಅದನ್ನೆಲ್ಲ ಇದು ಮಾಡಾಗಿಲ್ಲ.
ಅಂದ್ರೆ
ನಮ್ಮ ಸಾಂಪ್ರದಾಯಿಕ ಪದ್ಧತಿಗಳು ಏನ್ ಇದಿದೆ, ಹಿಂದಿನಿಂದ ಏನ್ ಬಂದಿದೆ, ನಮ್ಮ ತಾತ ಮುತ್ತಾತ ಅವ್ರ ಮುತ್ತಾತ ಅವ್ರದಲ್ಲಿ ಸಾಂಪ್ರದಾಯಿಕವಾಗಿ ನಮ್ಮ ವಂಶ ಪರಂಪರೆ ಏನ್ ಪೂಜೆ ಬಂದಿದೆ ಅದನ್ನು ವಿಧಿವತ್ತಾಗಿ ಶ್ರದ್ಧಾ ಭಕ್ತಿಯಿಂದ ನಾವು ಮಾಡ್ಕೊಂಡು ಹೋಗೋ ಕರ್ತವ್ಯ ನಮ್ದು. ಅದೇ ರೀತಿ ಶ್ರದ್ಧಾ ಭಕ್ತಿಯಿಂದ ಆ ಕಾರ್ಯಕ್ರಮಗಳಲ್ಲಿ ನಾವು ಪೂರ್ತಿ ಶಿರಸಾ ವಹಿಸಿ ಕೆಲಸ ಮಾಡ್ತೀವಿ.
ಈ ಒಡವೆಗೆ ಈಗ ಇವತ್ತು ವಿಶ್ವರೂಪ ಇರುತ್ತೆ ಅನ್ನುವಂಥದ್ದು, ಇದ್ರನ್ನ ಯಾವ
ವಿಶ್ವರೂಪ ಅನ್ನೋದು ದಯವಿಟ್ಟು ವಿಶ್ವರೂಪ ಅನ್ನೋದು ಎಲ್ಲೂ ಇಲ್ಲ, ನೀವು ಸುಮ್ಮನೆ ಹೇಳ್ತಾ ಇದ್ದೀರಾ. ವಿಶ್ವರೂಪ ದರ್ಶನ ಇರೋದು ಕೃಷ್ಣ ಕೃಷ್ಣ ಗೀತೆಯಲ್ಲಿ ಕೃಷ್ಣ ಬಂದಿದ್ದಾರೆ ಅಷ್ಟೇ.
ಇಲ್ಲಿ ಆ ರೀತಿ ಒಂದು ಹೇಳುವಂಥದ್ದು
ಇಲ್ಲ, ಅವೆಲ್ಲ ತಪ್ಪು. ಅದು ಯಾರ್ಯಾರು ತಪ್ಪು ತಿಳುವಳಿಕೆ ನಾವೆಲ್ಲ ಮಾತಾಡ್ತಾ ಇರೋದು. ದಯವಿಟ್ಟು ಆ ರೀತಿ ಯಾರು ಮಾತಾಡಕ್ ಹೋಗ್ಬೇಡಿ.
ಒಡವೆ ಎಲ್ಲ ಇವತ್ತು ನೈಟ್ ಹಾಕ್ತದ ದೇವಿಗೆ.
ನೀವು ಇವತ್ತು ರಾತ್ರಿ ಎಲ್ಲ ಆ ವಸ್ತ್ರ ಮತ್ತೆ ಆಭರಣಗಳೆಲ್ಲ ಅಲಂಕಾರ ಆಗುತ್ತೆ ಇವತ್ತು ರಾತ್ರಿ. ಅವೆಲ್ಲಾನು ನಾವು ಸಿದ್ಧತೆ ಮಾಡ್ಕೊಳ್ಳೋಕ್ಕೋಸ್ಕರನೇ ಇವತ್ತು ಮಧ್ಯಾಹ್ನ ಸ್ವಚ್ಛತಾ ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಯಾರಿಗೂ ಬರೋಕ್ಕೆ ಅವಕಾಶ ಇರೋದಿಲ್ಲ. ಈಗ ಅತಿಥಿಗಳು ಬರ್ತಾರೆ ಒಂದು ಅರ್ಧ ಗಂಟೆ, 12 ಗಂಟೆ ಬಾಗಿಲು ಒಂದು 12, ಒಂದು ಅರ್ಧ ಗಂಟೆ ಅವರೆಲ್ಲ ದರ್ಶನ ಮಾಡ್ಕೊಂಡು ತಕ್ಷಣ ಹೊರಟೋಗ್ತಾರೆ.
ನೋಡ್ಬೋದು, ಇದು ಹಾಸನಾಂಬೆ ಪ್ರಧಾನ ಅರ್ಚಕರಾದ ನಾಗರಾಜ್ ಅವರು ನೀಡಿರುವಂತಹ ಒಂದು ಮಾಹಿತಿ. ಇವತ್ತು 12 ಗಂಟೆಯ ನಂತರ ಹಾಸನಾಂಬ ದೇವಿ ಗರ್ಭಗುಡಿ ಬಾಗಿಲನ್ನ ತೆರೆಯುತ್ತೆ. ಇವತ್ತು ಬಾಗಿಲು ತೆರೆಯುವಂತಹ ದಿನ ಆದ್ರಿಂದ ವಿವಿಧ ಪೂಜಾ ಕೈಂಕರ್ಯ ಇರುವ ಕಾರಣ ಇವತ್ತು ಸಾರ್ವಜನಿಕರಿಗೆ ದರ್ಶನ ಇರುವುದಿಲ್ಲ. ಹಾಗೆ ಬಾಗಿಲು ಮುಚ್ಚುವಂತಹ 23ನೇ ತಾರೀಕು ಕೂಡ ಹಾಸನಾಂಬ ದೇವಿ ದರ್ಶನಕ್ಕೆ ಸಾರ್ವಜನಿಕ ದರ್ಶನ ಇರುವುದಿಲ್ಲ. ಅದನ್ನ ಹೊರತುಪಡಿಸಿ ಎಲ್ಲವೂ ದಿನವೂ ಕೂಡ ದೇವಿ ದರ್ಶನಕ್ಕೆ ಅವಕಾಶ ಇರುತ್ತೆ ಅನ್ನುವಂತ ಮಾತನ್ನ ಹೇಳಿರುವಂತದ್ದು. Khushwant, Republic Kannada, Hassan.